ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿ ವರದಿ ಏಕಪಕ್ಷೀಯವಾಗಿ ಒಂದು ಸಮುದಾಯವನ್ನ ಓಲೈಸಲು ಮತ್ತೊಂದು ಸಮುದಾಯಕ್ಕೆ ಅನ್ಯಾಯ ಮಾಡಿ ಅವೈಜ್ಞಾನಿಕ ಹಾಗೂ ಪಕ್ಷಪಾತದಿಂದ ಕೂಡಿರುವ ವರದಿ ಸಲ್ಲಿಸಿದ್ದಾರೆ ಎಂದು, ಈ ವರದಿಯನ್ನ ಬಂಜಾರ, ಭೋವಿ, ಕೋರಮ, ಕೋರಚ ಸಮಾಜ ಉಗ್ರವಾಗಿ ಖಂಡಿಸುತ್ತದೆ ಎಂದು ಜೇಮಸಿಂಗ್ ಮಹಾರಾಜರು ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿ ವರದಿ ಅವೈಜ್ಞಾನಿಕ ಹಾಗೂ ಪಕ್ಷಪಾತದಿಂದ ಕೂಡಿದೆ. ಜಾತಿ ಗಣತಿಯಲ್ಲಿ ಬಂಜಾರ, ಭೋವಿ, ಕೋರಚ, ಕೋರಮ ಸಮಾಜದ ಸಂಖ್ಯೆ ಕಡಿಮೆ ಮಾಡಲಾಗಿದೆ. ಅದರ ಅಸಂವಿಧಾನಿಕವಾಗಿ ವಿಷಯಗಳನ್ನ ಈ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಕೂಡಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಪರಿಗಣಿಸಬಾರದು ಎಂದು ಸರ್ಕಾರಕ್ಕೆ ಜೇಮ್ಸಿಂಗ್ ಮಹಾರಾಜರು ಆಗ್ರಹಿಸಿದರು.
ನಮ್ಮ ಬಂಜಾರ ಸಮಾಜಕ್ಕೆ ಸರ್ಕಾರದವರು ಮಾಡಿರ್ತಕ್ಕಂಥ ಮೀಸಲಾತಿ ಬಗ್ಗೆ ಎಲ್ಲ ಕಡೆಯಿಂದ ನಮ್ಮ ಎಲ್ಲ ಬಂಜಾರ ಸಮಾಜದವರು ಮುಂಬೈಯಲ್ಲಿ ಹೋಗಿ ತಮ್ಮ ಉಪಜೀವನವನ್ನು ಸಾಗಿಸಿಕೊಂಡು ಹೋಗುತ್ತಿದ್ದಾರೆ. ಈ ಜನಗಣತಿ ಏನಾಯಿತು, ಆವಾಗ ಎಲ್ಲರೂ ಪ್ರಾಪರಾಗಿ ತಮ್ಮ ತಮ್ಮ ತಾಂಡೆಗೆ ಬಂದು ತಮ್ಮ ತಮ್ಮ ಆಧಾರ್ ಕಾರ್ಡ್, ತಮ್ಮ ತಮ್ಮ ಏನು ರಾಷನ್ ಕಾರ್ಡ್ ಅವು ಏನು ಆಗಬೇಕಾಗಿತ್ತು, ಆ ಪ್ರಕಾರ ಅವರು ಮುಂಬೈಯಿಂದ ಬರದೆ ಆ ರೀತಿ ನಮ್ಮ ಜನಗಣತಿಯಲ್ಲಿ ಕೂಡ ನಮ್ಮ ಬಂಜಾರ ಸಮಾಜವು ಭಾಳಷ್ಟು ಜನಸಂಖ್ಯೆ ಮಾಡಿದ್ದು ಭಾಳ ಕಮ್ಮಿ ಇದೆ. ನಮ್ಮ ಜನರು ಎಲ್ಲ ಕಡೆ ಬೆಂಗಳೂರಾಗಲಿ, ಮುಂಬೈ ಆಗಲಿ, ಗೋವಾ ಆಗಲಿ, ಮಹಾರಾಷ್ಟ್ರ ಆಗಲಿ, ಗುಜರಾತ್ ಆಗಲಿ, ಆಂಧ್ರ ಪ್ರದೇಶ ಆಗಲಿ, ಎಲ್ಲ ಕಡೆ ತಮ್ಮ ತಮ್ಮ ಹೊಟ್ಟೆಪಾಡಿಗಾಗಿ ಹೋಗಿದ್ದು ನಿಜವಿದೆ. ಆದ್ರೂ ಕೂಡ ತಾವೇನು ಜನಗಣತಿ ಮಾಡಿರುವಿರಿ, ಆದ್ರೂ ಕೂಡ ಅದು ನಮ್ಮ ಎಲ್ಲ ಜನರಿಗೆ ಪ್ರಾಪರಾಗಿ ಅವರಿಗೆ ಕೆಲವು ಜನರಿಗೆ ಅದು ಅರ್ಥನೇ ಆಗಿಲ್ಲ. ಯಾಕೆಂದರೆ ನಮ್ಮ ಬಂಜಾರ ಸಮಾಜದಲ್ಲಿ ನಾವು ಎಲ್ಲರೂ ಒಂದು ಕುಟುಂಬದಲ್ಲಿ ಎಷ್ಟು ಜನ ಇದ್ದೇವೆ ಮತ್ತು ಇದು ನಾವು ಸರ್ಕಾರಕ್ಕೆ ತೋರಿಸಬೇಕಾಗಿದೆ. ಆದ್ದರಿಂದ ನಾವು ಎಲ್ಲರೂ ಎಷ್ಟೇ ದಿವಸ ಆಗಲಿ, ಒಂದು ವಾರ ಆಗಲಿ, 2 ವಾರ ಆಗಲಿ, ಊರಿಗೆ ಹೋಗಿ ತಮ್ಮ ಏನು ಜನಗಣತಿ ಮಾಡಲು ಬರುತ್ತಾರೆ ಅಧಿಕಾರಿಗಳು, ಅವರಿಗೆ ನಾವು ಸವಿಸ್ತಾರವಾಗಿ ನಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದೇವೆ ಅದು ಸಂಪೂರ್ಣವಾಗಿ ಮಾಹಿತಿ ಮಾತ್ರ ಅವರು ಮುಂಬೈಯಿಂದ ಬಂದಿರುವುದಿಲ್ಲ. ಆದ ಕಾರಣದಿಂದಾಗಿ ಅವರಿಗೆ ಪ್ರಾಪರಾಗಿ ಎಷ್ಟು ಒಂದು ಕುಟುಂಬ ಜನ ಎಷ್ಟು ಜನ ಇದ್ದಾರೆ ಎಂಬ ಜನಗಣತಿಯ ಪ್ರಗತಿ ನೋಡಲಾಗಿ ಎಲ್ಲ ಜನರು ಬಂದು ಅವರು ಸಮಯ ತಕ್ಕಂತೆ ಬಂದು ಅವರ ಕುಟುಂಬದ ಎಲ್ಲ ಸದಸ್ಯರ ನೋಂದಣಿ ಆಗಿರ್ತಕ್ಕಂಥ ಅದು ಏನು ಆಗಿದ್ದು ಸಂಖ್ಯೆ ಕರೆಕ್ಟಾಗಿ ಸರ್ಕಾರಕ್ಕೆ ದೊರಕಿರುವುದಿಲ್ಲ. ಆದ್ದರಿಂದ ನಾವು ಸಮಾಜ, ನಮ್ಮ ಬಂಜಾರ ಸಮಾಜದ ಜೊತೆಗೆ ಭೋವಿ ಸಮಾಜ, ಕೊರವ ಸಮಾಜ, ಕೊಂಚಿ ಸಮಾಜ, ಎಲ್ಲ ಸಮಾಜದವರು ಎಲ್ಲಿ ನೋಡಿದಲ್ಲಿ ಕೂಡ ಮುಂಬೈ ಕೂಡ ಬಂಜಾರ ಸಮಾಜ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi Colony, Kalaburagi. Mobile number 9066906614 ಅಥವಾ 8472360239.